Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ನಿನ್ನೆ ಒಂದು ಟ್ರಾನ್ಸಾಕ್ಷನ್ ಒಳಗೆ ಯಾವ ಥರ ಲೆಕ್ಕ ಹೇಳ್ಕೊಟ್ಟಿದ್ದೆಪ್ಪ ಅಂದ್ರೆ, ಅಕ್ಟೋಬರ್ದಾಗ ಲಾಸ್ಟ್ ಎಂಟ್ರಿ ಇಲ್ಲಿ ತೋರ್ಸಾತೀನಿ ನೋಡ್ರಿ. Mister Ajay Kumar Lava traders return ಇದೊಂದು ಹೇಳ್ಕೊಟ್ಟಿವಿ, ಹೆಂಗೆ ಬಿಲ್ಲನ್ನು ರಿಟರ್ನ್ಸ್ ಮಾಡ್ಕೋಬೇಕಂತಂದು, ಅದನ್ನು ರಿಸಿಪ್ಟ್ ಬಿಲ್ಲನ್ನು ಹೆಂಗೆ ಮಾಡ್ಕೋಬೇಕು ಅನ್ನೋದು. ನೆಕ್ಸ್ಟ್ ಎಂಟ್ರಿ ಪರ್ಚೇಸ್ ಮಾಡೋದು ಟ್ಯಾಲಿ ಒಳಗೆ. ಇದು ಜಿ ಎಸ್ ಟಿ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಅದಕ್ಕೆ ಜಿ ಎಸ್ ಟಿನ ಸ್ವಲ್ಪ ಏನು ಮಾಡಿರಿ, ಒಂದು ಒಂದು ಹತ್ತು ಕಂಪ್ನಿ ಕ್ರಿಯೇಟ್ ಮಾಡ್ಕೊಂಡು ಅಗಲ ಮುಗ್ಲ ಅದನ್ನೇ ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೋತಾ ಇರಬೇಕು. ನೋಡಿರಿ, ನಾನು ಕಂಪ್ನಿ ಸೆಲೆಕ್ಟ್ ಮಾಡ್ಕೊತೀನಿ. ಆಲ್ಟ್ ಎಫ್ ಒನ್ ಪ್ರೆಸ್ ಮಾಡಿರಿ, ಸೆಲೆಕ್ಟ್ ಕಂಪ್ನಿ ತೊಗೋರಿ. ನಾವು ಮಾಡೋದು ಒಂದು ಕಂಪ್ನಿನ ಮಾತ್ರ ಹೇಳ್ಕೊಟ್ಟಿರ್ತೀವಿ, ನೀವು ಹತ್ತು ಕಂಪ್ನಿನ ನೀವು ಪ್ರಾಕ್ಟೀಸ್ ಮಾಡ್ಕೋರಿ. Veeru M G S T ಅಂತ ಐತಿ. ಜಸ್ಟ್ ನೀವು day book, display day book ಅಂತ ಹೋದರೂ ನಾವಿಲ್ಲಿ ತೋರ್ಸಾತ್ತೀವಿ ನೋಡಿ ಸ್ಕ್ರೀನ್ ಮೇಲೆ. ಈ ಥರ ತೊಗೊಂಡ್ರೂ ನಡಿತೈತಿ. ಇಲ್ಲ ಅಂದ್ರೆ ಎಸ್ಕೇಪ್ ಹೋಗಿ ವೋಚರ್ ಅಂತ ವಿ ಅಂತ ಪ್ರೆಸ್ ಮಾಡಿ ಪೇಜಪ್, ಇಲ್ಲೇ ಇಲ್ಲೇ ಕೀಬೋರ್ಡ್ದಾಗ ಪೇಜಪ್ ಮತ್ತು ಪೇಜ್ ಡೌನ್. ನಾವು ಲಾಸ್ಟ್ ಎಂಟ್ರಿ ಯಾವುದಕ್ಕೆ ಬಿಟ್ಟಿವಿ ಅನ್ನೋದು ಕನ್ಫರ್ಮ್ ಆಗಿ ನಮ್ಗೆ ಸಿಗುತ್ತೆ. ಯಾವ್ದು ಬಿಟ್ಟಿವಪ್ಪ ಅಂದ್ರೆ ಇಲ್ಲೇ ಐತೆ ನೋಡ್ರಿ ಲೆಕ್ಕ. ಮಿಸ್ಟರ್ ಅಜಯ್ ಕುಮಾರ್ ರಿಸೀವ್ಡ್, ಹ್ಞೂ ಹ್ಞೂ ತಪ್ಪು ತಪ್ಪು, ಇಲ್ಲೇ ಐತೆ ನೋಡಿ. Mister Ajay Kumar withdraw seven thousand five hundred cash personal use ಅಲ್ಲಿ ಮಾಡ್ಕೊಬಿಟ್ಟಿವಿ. ಇನ್ನೊಂದು ಭಾಳ ಅಂದ್ರೆ ಮೂರು ಲೆಕ್ಕ ಆದ ತಕ್ಷಣ ಅಕ್ಟೋಬರ್ ಎಂಟ್ರಿ ಕಂಪ್ಲೀಟ್ ಆಗ್ತಾವೆ. ಹಂಗಾರೆ ಪೇಜ್ ಡೌನ್ ತಗೋರಿ. ನೋಡಿರಿ, ಪ್ರತಿ ಒಂದು ಸಬ್ಜೆಕ್ಟಿನ ವಿಷಯನೂ ಹೇಳ್ಕೊತ ಬಂದೀವಿ ನಿಮ್ಗೆ. ಟ್ಯಾಲಿ ಇಷ್ಟು ವಿವರವಾಗಿ ಹೇಳ್ಕೊಡತ್ತೀವಿ, ಜಿ ಎಸ್ ಟಿ ಕೂಡ. ಈ ಥರದ ವಿಡಿಯೋ ಮತ್ತು ನಿಮ್ಗೆ ಸಿಗೋದಿಲ್ಲ. ಅದಕ್ಕೆ ಏನು ಮಾಡಿರಿ, ಪ್ರಾಕ್ಟೀಸ್ ಮಾಡ್ಕೋತ ಬರ್ರಿ ಅಂತ ಹೇಳತ್ತೀನಿ. ಓಕೆ, ನೆಕ್ಸ್ಟ್ ಎಂಟ್ರಿ ನೋಡೋಣ. Mister Ajay Kumar paid cash rupees two thousand five hundred for shop repair. Shop repair ಬೇರೆ, ಶಾಪ್ ಮೇಂಟೈನ್ ಎಕ್ಸ್ಪೆನ್ಸಸ್ ಬೇರೆ, ಶಾಪ್ ರೆಂಟ ಬೇರೆ. ಇದು ಮೂರು ವಿವಿಧ ಬೇರೆ ಬೇರೆನೇ ಇರ್ತಾವೆ ರೀತಿ. ಅದಕ್ಕೆ ನೀವು ಶಾಪ್ ರಿಪೇರ್ ಇಲ್ಲ ಅಂತಂದ್ರೆ ಆಲ್ಟ್ ಸಿ ಪ್ರೆಸ್ ಮಾಡಿರಿ. ಈ ಥರ Alt C shop repair, just ನಾ ಆರ್ ಅಂತ ಪ್ರೆಸ್ ಮಾಡಿ ಶಾರ್ಟ್ಕಟ್ದಾಗ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂತ ಅಪ್ಲೋಡ್ ಮಾಡಿರಿ. ಓಕೆ, ಎಂಟ್ರ್ ಎಂಟ್ರ್ ಪ್ರೆಸ್ ಮಾಡ್ಕೊ ಅಂತ ಬಂದ್ಬಿಡ್ರಿ. ಎಷ್ಟು ಅಮೌಂಟನ್ನು ನಾವಿಲ್ಲೇ ಹಾಕಬೇಕು, ಮೆನ್ಷನ್ ಮಾಡಬೇಕು ಅಂದ್ರೆ two thousand five hundred. Enter press ಮಾಡ್ಕೊತ ಚೆಕ್ ಇದ್ದರೆ ಚೆಕ್ ಕನ್ವರ್ಟ್ ಮಾಡಿರಿ, ಕ್ಯಾಶ್ ಇದ್ದರೆ ಕ್ಯಾಶ್ ಕನ್ವರ್ಟ್ ಮಾಡಿರಿ. ಇಲ್ಲಿ ಕ್ಯಾಶ್ ಐತೆ, complete. Okay, next entry Mister Ajay Kumar accepted ಈ ಮಂತ್ಲಿ ಎಕ್ಸ್ಪೆನ್ಸಸ್ ಎಲ್ಲ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಒಂದು ಬಿಲ್ ಪೆಟ್ಟಿ ಕ್ಯಾಶರ್ಗೆ ಸಂಬಂಧಪಟ್ಟಿರ್ತೈತಿ. ಏನಂತಂದ್ರೆ ಫೋನ್ ಬಿಲ್ ಒಂದು ಒಂಬೈನೂರು ಬಂದೈತಿ, ಅದರ್ ಎಕ್ಸ್ಪೆನ್ಸಸ್ಸು, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು, ಈ ಬಿಲ್, ಈ ಥರ ಎಲ್ಲ ಬಿಲ್ ತಿಂಗಳ ಬಿಲ್ ಎಂಟ್ರಿ ಮಾಡಬೇಕಾ ನೀವು ಅವನ್ನ. ಫೋನ್ ಬಿಲ್ ಪಿ ಎಚ್ ಅಂತ ಹೊಡೀರಿ, ಫೋನ್ ಬಿಲ್ ಬರ್ತೈತಿ. ಅದರ ಅಮೌಂಟ್ ಬಂದು ಒಂಬೈನೂರು. ಎಂಟ್ರ್ ಪ್ರೆಸ್ ಮಾಡಿರಿ ಮತ್ತು ಡಿ ಅನ್ರಿ debit. Next other expenses ಡೆಬಿಟ್. ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು ಬಂದು ಎಂಟುನೂರು. ಈ ಬಿಲ್ ಈ ಬಿಲ್ಲನ್ನು ಏನು ಮಾಡಿರಿ? ಮೆನ್ಷನ್ ಮಾಡಿಬಿಡ್ರಿ. ಈ ಬಿಲ್ಲನ್ನು ಮೆನ್ಷನ್ ಮಾಡಿರಿ, ಒಂದು ಸಾವಿರದ ಐದುನೂರು. ಎಂಟರ್ ಪೆಟ್ಟಿ ಕ್ಯಾಷರ್ ಬಿಲ್. ಪೆಟ್ಟಿ ಕ್ಯಾಷರ್ಗೆ ಸಂಬಂಧಪಡ್ತೈತಿ ಅಂತ ಅರ್ಥ. ಅಕ್ಟೋಬರ್ನ ಲಾಸ್ಟ್ ಎಂಟ್ರಿಗೆ ಬಂದ್ವಿ ನೋಡ್ರಿ. ಈಗಂತೂ ಅಕ್ಟೋಬರ್ ಅಂತಂದ್ರೆ ಈ ಮಾರ್ಚ್ ಎಂಡಿಗೆ ಭಾಳ ಸಮೀಪ ಅದೀವಿ, ಇನ್ನು ಭಾಳ ದೂರ ಅಂತ ಏನಿಲ್ಲ. Mister Ajay Kumar sold. Sold, sale ಎಲ್ಲ ಅರ್ಥ ಬಂದ ಕೊಡ್ತೈತಿ. The following some items to Target company on credit. ನಿಮ್ಮ ಮೊದಲೇ ತಿಳಿಸ್ದಂಗೆ ಕ್ರೆಡಿಟು, ವರ್ತು, ಇನ್ವಾಯ್ಸ್ ಬಂದ್ರೆ ಉದ್ರಿ ಅಂತ ಮೊದಲೇ ಕುಂತ ಹೇಳ್ಕೊತ ಬಂದೀವಿ ಲೆಕ್ಕದೊಳಗೆ. ಅವಾಗ ಏನು ಮಾಡ್ಬೇಕಂದ್ರೆ, ಸೇಲ್ ಅಂದ್ರೆ ಎಫ್ ಏಟ್ ಅಂದ್ರೆ ಇದು ಬಿಲ್ ಏನೈತಿ? ಉದ್ರಿ ಐತಿ ಅಂತ ಅರ್ಥ. ಯಾರು ತೊಗೊಳತ್ತಾರ? ಟಾರ್ಗೆಟ್ ಕಂಪ್ನಿ ಅವ್ರು ಇಲ್ಲೇ ಬರತ್ತಾರ ನೋಡ್ರಿ. ಇವರು ಇಲ್ಲಿ ಹೆಸರಿಲ್ಲ ಅಂದ್ರೆ ಅಲ್ಟ್ ಸಿ ಹೊಡೀರಿ. T R G E T target C company sundry debtors. Okay, entry entry ಬಂದು ನೀವಂತ ಜಿ ಎಸ್ ಟಿ ಬಿಲ್ಲನ್ನು ಎಂಟ್ರಿ ಮಾಡ್ಬೇಕ್ರಿ. G S T Karnataka T number ಇಪ್ಪತ್ತೊಂಬತ್ತು ಬಿಟ್ಟು ಬೇರೆ ಯಾವುದು ಕೊಡೋಂಗಿಲ್ಲ. ಇಪ್ಪತ್ತೊಂಬತ್ತು ಅಂತ ಹಾಕಿ ಅಲ್ಲಿ ನಿಮ್ಗೆ ಏನರ ಒಂದು ಅಕ್ಷರ ಟೈಪ್ ಮಾಡಂಗಿದ್ರೆ ಮೆನ್ಷನ್ ಮಾಡಿರಿ. ಎಂಟ್ರಿ ಎಂಟ್ರಿ ಬರ್ರಿ. ಸೇಲ್ ತೊಗೋರಿ. ಏನನ್ನು ತೊಗೊಳತ್ತಾರ? ಪಿ ವಿ ಸಿ ಪೈಪ್ ಎಷ್ಟು ತೊಗೊಳತ್ತಾರ? ನಲವತ್ತು. ಫರ್ ರೇಟ್ ಎಷ್ಟು ಅಂದ್ರೆ ಒಂದಕ್ಕೆ ಎಷ್ಟು ರೇಟ್ ಬಿಲ್ ಮಾಡತ್ತಾರ? ಐದುನೂರು. ಇದೇ ರೀತಿ ನೀವು ಮಾಡ್ಕೋತ ಹೋದ್ರಂದ್ರೆ ವರ್ಕ್ ನಿಮ್ಗೆ ಈಸಿ ಆಕ್ಕೊಂತ ಹೋಗ್ಬಿಡ್ತೈತಿ. ಮೂವತ್ತು, ಫರ್ ರೇಟ್ ಆರುನೂರು. Enter, enter, enter. Electric heater, electrical heater ಆರು ಪೀಸ, ಫರ್ ರೇಟ್ ಏಳ್ನೂರು. ಓಕೆ. ಫಿನೋಲೆಕ್ಸ್ ಪೈಪ್ ಹತ್ತು. ಸಿ ಜಿ ಎಸ್ ಟಿ ಅಂದ್ರೆ ಕೇಂದ್ರಕ್ಕೆ ಕೇಂದ್ರಕ್ಕೆ ಅರ್ಧ ಹೋಗುತ್ತೆ. ಕೇಂದ್ರ ಅಂದ್ರೆ C G S T, S G S T ಅಂದ್ರೆ ಸ್ಟೇಟ್. ಎಷ್ಟು ಯೂಸ್ ಐತಂದ್ರಪ್ಪ ಅಂದ್ರೆ ಜಿ ಎಸ್ ಟಿ ನೀವೆಲ್ಲ ಬಿಲ್ಲಿಂಗ್ ಮಾಡ್ಬೇಕಾದ್ರೆ ಪೇಂಟ್ ಬ ಅಂಗಡಿ, ಬಟ್ಟೆ ಅಂಗಡಿ, ಇನ್ನು ನೋಡಿರಿ, ನಾವು ಹಲವಾರು ಕಡೆ ನೋಡ್ತಿರ್ತೀವಿ. ಇಲ್ಲೇ ನಾವು ಮೊನ್ನೆ ಒಂದು ಪರ್ಚೇಸ್ ಮಾಡಕ್ಕೆ ಹೋಗಿದ್ವಿ ಗುಳೇಗುಡ್ಡದಾಗ ನುಂಗುಂದರ ಅಂಗಡಿ ಅಂತಂದು. ಪ್ರತಿಯೊಂದು ಏನೇ ತೊಗೊಂಡ್ರು ಅವ್ರು ಜಿ ಎಸ್ ಟಿ ಬಿಲ್ ಮಾಡಿಕೊಡ್ತಾರೆ. ಒಂದಿಷ್ಟು ಸೀರೆ ತೊಗೊಳ್ಳಿ, ಪ್ಯಾಂಟ್ ತೊಗೊಳ್ಳಿ, ಬೇಕಾದಂಗೆ ತೊಗೊಳ್ಳಿ, ಆ ಬಿಲ್ಲನ್ನು ನೀವು ಈ ಜಿ ಎಸ್ ಟಿ ಕಲಿತ್ರೆ ಏನಾಗ್ತೈತಿ? ಹೆಲ್ಪ್ ಆಗ್ತಿರ್ತೈತಿ. ಅದಕ್ಕೆ ನಿಮ್ಗೆ ಇದು ಒತ್ತು ಕೊಟ್ಟು ಅಗದಿ ಹೇಳಾತ್ತೀವಿ ಪೂರ್ತಿ ಕ್ಲಿಯರಾಗಿ. T C ಉಪಯೋಗ ಇಲ್ಲ ಅಂತ ಅನ್ನೋಂಗಿಲ್ಲ, ಉಪಯೋಗ ಐತಿ ಇದರ್ಲಿಂತ. ಝೀರೋ ಎಂಟು ಎಂಟ್ರಿ ಕಂಪ್ಲೀಟ್, ಅಕ್ಟೋಬರ್ ಎಂಟ್ರಿ ಕಂಪ್ಲೀಟ್ ಅದು. ನೋಡ್ರಿ, ನಮ್ಮ ಸ್ಟೂಡೆಂಟ್ ಈಗಾದರೂ ಹೇಳ್ತಿರ್ತಾರೆ ಏನಪ್ಪ ಅಂತಂದ್ರೆ, ಈ ಟ್ಯಾಲಿ ಮಾಡೋದ್ಲಿಂತ್ರ ಅವ್ರು ಇಲ್ಲಿಂದ ಇಲ್ಲಿ ಬಂದು ವಿಡಿಯೋನ ತೆಗೆಸ್ಕೊಂಡು ಹೋಗ್ತಾರೆ, ಮತ್ತು ಬರಲಿಲ್ಲ ಸಿಗಲ್ಲ ಅಂದ್ರೆ. ಈ ಥರ ಹೇಳೋದ್ಲಿಂತ್ರ ನಮ್ಗೆ ಹೆಲ್ಪ್ ಆಗೈತಿ ನೋಡ್ರಿ. ಅಕಸ್ಮಾತ್ ಈಗಂತೂ ಬ್ಯಾಸ್ಗೆ ಸ್ಟಾರ್ಟ್ ಆತಿ, ನಮ್ಮ ಸ್ಟೂಡೆಂಟನು ಕ್ಲಾಸಿಗಿನ್ನ ಬರ್ತಿರ್ತಾರೆ ಹೆಚ್ಚು ಹೆಚ್ಚು. ಹಿಂಗಾಗಿ ಏನಾಗ್ತೈತೆ, ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಆದರೂ, ಒಂದು ಸ್ವಲ್ಪ ಒಂದು ದಿವ್ಸ ಲೇಟ್ ಆದ್ರೂ ನೀವು ಹಿಂದಿನ ವಿಡಿಯೋ ಏನು ಮಾಡಿರಿ, ಅವ್ನು ನೋಡ್ಕೊರಿ, ಪ್ರಾಕ್ಟೀಸ್ ಮಾಡ್ಕೊರಿ, ಪಾಸ್ ಮಾಡಿ ನೋಡಿರಿ. ಯಾಕಪ್ಪ ಅಂದ್ರೆ ಜಿ ಎಸ್ ಟಿ ಅಷ್ಟು ಸರಳ ಇಲ್ಲ. ನಾವು ಟೀಚಿಂಗ್ ಮಾಡ್ಕೋತಿದ್ದ ಹತ್ತನೇ ವರ್ಷ ಅಂದ್ರೆ ನಮ್ಗೆ ಇದು ಫಾಸ್ಟಾಗಿ ಮಾಡ್ಕೋತಿರ್ತೀವಿ, ನಿಮಗೇನಾಗುತ್ತೆ ಸ್ವಲ್ಪ ಸ್ಲೋ ಆಗ್ತಿರ್ತೈತಿ. ಓಕೆ, ಮತ್ತು ಏನಾದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಕೊಂತ ಹೋಗ್ರಿ. ಜಿ ಎಸ್ ಟಿದ ಅಕ್ಟೋಬರ್ ಇದನ್ನ ಏನಪ್ಪ ಅಂದ್ರೆ ಏನದು ಟ್ರಯಲನ್ನು ನಾಳೆಗೆ ನೋಡೋಣ ಅಂತಕ. ಹ್ಞೂ ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.